ಸಿದ್ದರಾಮಯ್ಯನವರು ಹೂಬ್ಲೆಟ್ ವಾಚ್ ಹಾಕೊಂಬಂದರು. ಹೂಬ್ಲೆಟ್ ವಾಚ್ 80 ಲಕ್ಷ ವಾಚ್ ಕಟ್ಕೊಂಬಂದರು. ಆವತ್ತೆಲ್ಲ ಗಲಾಟೆ ಮಾಡಿದ್ವಿ. ಸಮಾಜವಾದಿ ಸಿದ್ದರಾಮಯ್ಯನವರಿಗೆ ಈ ಮಜಾವಾದಿಯಾಗಿ ಯಾವಾಗ ಪರಿವರ್ತನೆ ಆಯಿದರು? ಸಮಾಜವಾದಿ ಸಿದ್ದರಾಮಯ್ಯನವರು ಹಿನ್ನೆಲೆ ಅಹಿಂದ, ಅಲ್ಪಸಂಖ್ಯಾತರು, ದಲಿತರು, ಹಿಂದೂ. ದಲಿತರಿಗೆ ಅನ್ಯಾಯ ಆಗೋಗಿದೆ, ಇನ್ನೇನು ಆಗೋ ಅವಶ್ಯಕತೆ ಇಲ್ಲ. ಅಹಿಂದದಿಂದ ಬಂದ ಸಿದ್ದರಾಮಯ್ಯನವರಿಗೆ ಈ ಒಂದು ವ್ಯವಹಾರ ಆಗಿ ಬಂತು ಅಂತೇಳಿ ಅಂದ್ಕೊಂಡ್ವಿ ಅವ್ರ ಕಾಲದಲ್ಲಿ. ಆದರೆ ಬಹಳ ಪ್ರವೀಣರು ಸಿದ್ದರಾಮಯ್ಯನವರು. ಹೇಗೆ ಅಂದರೆ, ಡಿನೋಟಿಫಿಕೇಷನನ್ನು ರೀಡೂ ಅನ್ನುವ ಪದ ಬಳಕೆ ಮಾಡಿ ಅರ್ಕಾವತಿ ಬಡಾವಣೆಯನ್ನು ಮುಗಿಸಿದ ಖ್ಯಾತಿ ಸಿದ್ದರಾಮಯ್ಯನವರಿಗಿದೆ. ಅದೇ ಚಾಳಿಯನ್ನು ಮುಂದುವರಿಸಿ ಮೂಡಾದಲ್ಲೂ ಇವತ್ತು ಹಗರಣವನ್ನು ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿ ಒಂದು ಮಾತು ಕೇಳ್ತೀನಿ. ನೀವು ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಇಡೀ 2,47,000 ಕೋಟಿ ಬಜೆಟ್ಗೆ ನೀವೇ ವಾರಸುದಾರರು, ದಾಯಿತ್ವ ನಿಮ್ಮದೇ. ನೀವು ಕೇಳ್ತಿರಲ್ಲ, ನಮ್ಮ ಜಮೀನು ಬೇಕಾದ್ರೆ ವಾಪಸ್ ಕೊಟ್ಬಿಡ್ತೀನಿ, 68 ಕೋಟಿ ಕೊಡಿ ಅಂತ ಕೇಳ್ತಿರಲ್ಲ, ನಿಮಗೇನು ಮನಸ್ಸಿಗೆ ಅನಿಸ್ಲಿಲ್ವಾ ನಿಮಗೆ? ನೀವೇ ಮುಖ್ಯಮಂತ್ರಿ, ನಿಮ್ಮದೇ ಸರ್ಕಾರ, ನೀವೇ ಸರ್ಕಾರ ಕಾಸು ಕೇಳ್ತಿರಲ್ಲ 68 ಕೋಟಿ ಕೊಡಿ ಜಮೀನು ತೊಗೊಂಬಿಡಿ ಅಂತೇಳಿ. ಏನು ನಿಮ್ಮ ಮನಸ್ಥಿತಿ? 96, 97ರ ಅಕ್ವಿಸಿಷನ್ ಮಾಡ್ತಾರೆ, 3 ಎಕರೆ 18 ಗುಂಟೆ, ಅದಕ್ಕೆ 3,47,000 ರೂಪಾಯಿ ಫಿಕ್ಸ್ ಮಾಡ್ತಾರೆ. ಆದರೆ 97ನೇ ಇಸ್ವಿಯಲ್ಲಿ ಅದನ್ನು ಅದು ಇದು ಮಾಡ್ತಾರೆ, ಅದನ್ನು ಡಿನೋಟಿಫೈ ಮಾಡ್ತಾರೆ, ಅದನ್ನು ಡಿನೋಟಿಫೈ ಮಾಡ್ತಾರೆ. ಅದಾದಮೇಲೆ 98ರಲ್ಲಿ ಇವರೇ ಉಸ್ತುವಾರಿ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾಗಿದ್ದರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವ್ರ ಲೆಕ್ಕದಲ್ಲೇ ಡಿನೋಟಿಫೈ ಮಾಡಿ 98ರಲ್ಲಿ. ಆಮೇಲೆ 2004ರಲ್ಲಿ ಇವರು ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅಂತವರು ಆ ಜಮೀನು ತಗೊಳ್ತಾರೆ. 10ನೇ ಇಸ್ವಿಲಿ ಆಮೇಲೆ ಅಕ್ವೈರ್ ಮಾಡಿಸ್ತಾರೆ. 10ನೇ ಇಸ್ವಿಯಲ್ಲಿ ಅವ್ರ ತಂಗಿಗೂ ಅಕ್ಕನಿಗೂ ಗಿಫ್ಟ್ ಕೊಡ್ತಾರೆ. ತಮ್ಮ ಅಪ್ಪನ ಆಸ್ತಿ ಗಿಫ್ಟ್ ಕೊಡೋದು ನೋಡಿದ್ವಿ ನಾವು. ತಂದೆ ತಾಯಿ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಗಿಫ್ಟ್ ಕೊಡ್ತಾರೆ ಹೆಣ್ಮಕ್ಳಿಗೆ. ಆದರೆ ಅಣ್ಣ ತಂಗಿ ಗಿಫ್ಟ್ ಕೊಡ್ತಾರ ಅದು ಅಂಥ ಜಾಗದಲ್ಲಿ? ಇದು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಬೆಂಗಳೂರಿನಲ್ಲಿ BDAಯಲ್ಲಿ ಬದಲಿ ಸೈಟ್ಗಳ ಅವ್ಯವಹಾರ ದೊಡ್ಡ ಹಗರಣ ಇದೆ. ಅದನ್ನು ಮೀರಿಸುವ ದೊಡ್ಡ ಹಗರಣ ಮೂಡಾದಲ್ಲಿದೆ. 6,000 ಸೈಟ್ಗಳಿಗೆ, 6,000 ಸೈಟ್ಗಳು ಸುಮಾರು 4,000ರಿಂದ 5,000 ಕೋಟಿ ರೂಪಾಯಿಯಷ್ಟು ಹಗರಣಗಳು ಮೈಸೂರು ಮೂಡಾದಲ್ಲಿ ಆಗಿದೆ. ನಾವು ಯಾಕೆ ಸಿದ್ದರಾಮಯ್ಯನವ್ರನ್ನ ಪಾರ್ಟಿ ಮಾಡ್ತಾ ಇದ್ದೀವಿ ಅಂದರೆ, ಬೆಂಗಳೂರು BDAಗೆ ಅಧ್ಯಕ್ಷರೊಬ್ಬರು ಮಾಡ್ತಾರೆ, 5 ಜನ 6 ಜನ ಮೆಂಬರ್ಸ್ ಮಾಡ್ತಾರೆ. ಆದರೆ ಮೂಡ ಇದೆಯಲ್ಲ, ಮೂಡಾಗೆ ಇಡೀ ಮೈಸೂರು ಜಿಲ್ಲೆಯ, ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ MLAಗಳು, MLCಗಳು, MPಗಳು ಮೆಂಬರ್ಸ್ ಇರ್ತಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಅದರಲ್ಲಿ ಮೆಂಬರ್ ಇದ್ದಾರೆ. ಸಿದ್ದರಾಮಯ್ಯನವರು ಮೆಂಬರ್ ಇರಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲದೆ ಇವೆಲ್ಲ ವ್ಯವಹಾರ ನಡೆಯೋಕ್ಕೆ ಸಾಧ್ಯನಾ?
ನರಸಾಪುರ ಹತ್ರ ಜಮೀನು ಅಕ್ವೈರ್ ಮಾಡ್ಕೊಳ್ಳೋದು, ಕೋಲಾರ ನಗರ ವ್ಯಾಪ್ತಿಯಲ್ಲಿ ಸೈಟ್ಗಳು ತಗೊಳ್ಳೋದಾ? ಹಾಗಾಗಿ ಸಿದ್ದರಾಮಯ್ಯನವರ ನೇರವಾದ ಇನ್ವಾಲ್ವ್ಮೆಂಟು ಈ ಒಂದು ಹಗರಣದಲ್ಲಿದೆ. ಹಾಗಾಗಿ ಅವ್ರಿಗೆ ಹೇಳ್ತಾ ಇದ್ದೇವೆ, ನೀವು ರಾಜೀನಾಮೆ ಕೊಡಬೇಕು, ಜೊತೆಗೆ ಇದನ್ನು CBIಗೆ ವಹಿಸಬೇಕು. SIT ಅಂದ್ರೆ ಏನು? SIT ಅಂದ್ರೆ ಏನು? ನಿಮ್ಗೆ ಇಷ್ಟ ಬಂದ ಅಧಿಕಾರಿಗಳನ್ನ ಒಂದು ಸಮಿತಿ ಮಾಡ್ಕೊಳ್ಳೋದು, ಆ ಸಮಿತಿಯಲ್ಲಿ ಅವ್ರು ನಿಮ್ಗೆ ಇಷ್ಟ ಹೆಂಗೆ ಬೇಕು ಹಂಗೆ ವರದಿ ಬರ್ಸ್ಕೊಳ್ಳೋದಾ? ಏನಾಗಿದೆ SITಗಳು ಇದುವರೆಗೆ? ಎಲ್ಲಕ್ಕೂ SIT ಮಾಡಿದ್ರಪ್ಪ, ಎಲ್ಲಕ್ಕೂ CID, Neha Hiremath ಕೇಸ್ಗೂ CID, Soujanya ಕೇಸ್ಗೂ CID, ಎಲ್ಲ ಕೇಸ್ಗೂ CIDನೇ. ಏನು ಔಟ್ಕಮ್ ಏನು? ಹಾಗಾಗಿ ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ, Caesar's wife should be above the suspicion ಅಂತ. ಏನು ಹೇಳಿ? Caesar's wife should be above suspicion ಅಂದರೆ ಜೂಲಿಯಸ್ ಸೀಸರ್ನ ಪತ್ನಿ ಸಂಶಯದ ಮೇಲೆ ಬದುಕಬೇಕು, ಸಂಶಯಕ್ಕಿಂತ ಎತ್ತರವಾಗಿ ಬದುಕಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಹಾಗಾಗಿ ನೀವು ಆಚೆ ಬರಬೇಕು ಅಂದರೆ ನೀವು ರಾಜೀನಾಮೆ ಕೊಡಬೇಕು ಅಂತ ಎರಡನೇದು. ಭಾಳ ಮುಖ್ಯವಾಗಿ ಇಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಬೈರತಿ ಸುರೇಶ್ ಅವರು ಟೌನ್ ಪ್ಲ್ಯಾನಿಂಗ್ ಮಂತ್ರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ. ಮುಡಾ ಹಗರಣನೇ ಆಗಿಲ್ಲ ಅಂತ ಹೇಳ್ತಾರೆ ಸುರೇಶ್ ಅವರು. ಹಗರಣನೇ ಆಗಿಲ್ಲ ಅಂದರೆ ಅವರು ಸ್ಪೆಷಲ್ ಫ್ಲೈಟಲ್ಲಿ ಮೈಸೂರಿಗೆ ಹೋಗಿ ಕಡತ ಯಾಕೆ ತಗೊಂಬಂದ್ರು? ಕಡತಗಳು ತನಿಖೆಗೆ ಆದೇಶ ಮಾಡಿದ್ರು. ಏನು ಬೆಕ್ಕು ಹಾಲು ಕಣ್ಮುಚ್ಕೊಂಡು ಕುಡಿದ್ರೆ ಜನ ಗೊತ್ತಾಗಲ್ಲ ಅಂದ್ಕೊಂಡಿದ್ರಾ? ಹಾಗಾಗಿ ಈ ಎರಡೂ ಹಗರಣಗಳು ಒಂದು ವಿಶೇಷವಾಗಿ ಅಹಿಂದವನ್ನು ಬಲಪಡಿಸ್ತೀನಿ, ನಾನು ದಲಿತಕ್ಕೋಸ್ಕರ ಬದುಕ್ತೀನಿ ಅಂತ ಎದೆ ತಟ್ಕೊಂಡು ಹೇಳುವ ಸಿದ್ದರಾಮಯ್ಯನವರ ಮುಖವಾಡ ಕಳಚಿ ಬಿದ್ದಿದೆ. ವಾಲ್ಮೀಕಿ ನಿಗಮದ ದುಡ್ಡನ್ನು ಅನ್ಯಾಯ ಮಾಡಿ ಆ ಜನ ತೊಂದರೆ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ಅದಕ್ಕೋಸ್ಕರ ರಾಜೀನಾಮೆ ಕೊಡಬೇಕು. ಮುಡಾದಲ್ಲಿ ಸ್ವತಃ ಮೆಂಬರ್ ಆಗಿರುವ, ಅವರೇ ಮೆಂಬರ್ ಆಗಿರುವ ಮುಡಾದಲ್ಲಿ ಅವರ ಪತ್ನಿಗೆ ಸುಮಾರು 14 ಸೈಟು 68 ಕೋಟಿ ರೂಪಾಯಿ ದುಡ್ಡು ವ್ಯವಹಾರ ಸೈಟನ್ನು ಕೊಟ್ಟಿರೋದು. ಇವತ್ತು 350-400 ಕೋಟಿ ರೂಪಾಯಿ ದುಡ್ಡು ಅದು. ಹಾಗಾಗಿ ರಾಜೀನಾಮೆ ಕೊಡಬೇಕು ಅನ್ನೋ ಎರಡನೇ ಮಾತನ್ನು ಹೇಳಿ, ಈ ಎರಡೂ ಹಗರಣಗಳು CBI ಕೊಡಬೇಕು ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.